ಸಾಹುಕಾರ ಆತ. ಎಷ್ಟು ಸಾಹುಕಾರ ಇದ್ದನು ಅಂತಂದ್ರೆ ಬಂಗಾರ ಕುರ್ಚಿ, ಬೆಳ್ಳಿ ತಾಟ, ಬಂಗಾರ ಸ್ಪೂನ್ಲೆ ಊಟ ಮಾಡ್ತಿದ್ದ. ಅಷ್ಟ ಗರ್ಭ ಶ್ರೀಮಂತನಾಗಿದ್ದ. ಯಾರು? ಡಂಕನಾಡ ದೈಗೊಂಡ. ಅಂತ ಶ್ರೀಮಂತ ಇದ್ದ. ಊರದೊಳಗೆ ಏನೇ ಕಾರ್ಯಕ್ರಮ ಮಾಡಿದ್ರು, ಜಾತ್ರೆ ಮಾಡಿ, ಕೇತ್ರಿ ಮಾಡ್ಲಿ, ಏನೇ ಕಾರ್ಯಕ್ರಮ ಮಾಡಿದ್ರು ಸಹಿತ ಆತನ ಮುಂದಾಳತ್ವದೊಳಗ ಊರಿಗೆ ದೊಡ್ಡ ಗೌಡ ಅದನ. ಯಾಕಂದ್ರೆ ಗೌಡಿಕಿ ಇತ್ತವಾಗ ನಮ್ಮ ಮಂದಿಗೆ. ಆ ಗೌಡಿಕಿದ ಸಂಬಂಧ ಗೌಡ ಎಲ್ಲ ಅಗರ್ಭ ಶ್ರೀಮಂತ ಆಗಿದ್ದ. ಏನ್ರೆ ಬಂದಿತ್ತು ಅಂದ್ರೆ ಸೇವೆಗೆ ಅವನ ಕೈ ಎತ್ತಿದಿತ್ತು. ಹಿಂಗಾಗಿ ಅವನು ಏನ್ ಮಾಡ್ತಿದ್ರ ಅಂದ್ರೆ ಸಮಾಜದ ಮುಖಂಡನಾಗಿ ಯಾವುದೇ ಕಾರ್ಯಕ್ರಮದೊಳಗ ಆತನನ್ನು ಮುಂದೆ ಮಾಡ್ತಿದ್ರು. ಅಷ್ಟೊಂದು ಮುಂದಾಳತ್ವನ ಹಿರಿತನ ವಹಿಸಿರುವಂತ ಡಂಕನಾಡ ದೈಗೊಂಡ ಒಮ್ಮೆ ಏನ್ ಮಾಡ್ತಾನಂದ್ರ ಸೊಕ್ಕಿನಿಂದ ದಾನ ಧರ್ಮವನ್ನ ತ್ಯಜಿಸ ಉಪಕಾರವನ್ನ ಬಿಡ್ತಾನೆ. ಎಲ್ಲವನ್ನ ಬಿಟ್ಟು ನಾನೊಬ್ಬನೇ ಈ ಗ್ರಾಮದೊಳಗೆ ನಾನು ಅಗರ್ಭ ಶ್ರೀಮಂತ. ದೇವರೊಮ್ಮೆ ಒಂದು ಮಾತು ಹೇಳ್ತೇನೆ ನಿಮಗೆ, ಭಗವಂತ ಒಂದು ಸಲ ಕೊಟ್ಟು ನೋಡ್ತಾನೆ, ಒಂದು ಸಲ ಕಿತ್ಕೊಂಡು ನೋಡ್ತಾನೆ. ಇಲ್ಲಿ ಡಂಕನಾಡ ದೈಗೊಂಡನಿಗೂ ಸಹಿತ ಅದೇ ಪರಿಸ್ಥಿತಿ ಆಗುತ್ತೆ ಪುಣ್ಯಾತ್ಮರೇ. ಹಿಂಗಾದ ಕೂಡಲೇ ಆತನಿಗೆ ಏನಾಗುತ್ತೆ ಅಂದ್ರೆ ದೇವರ ಒಂದು ಸಲ ಆತನ ಮ್ಯಾಲ ಕೃಪಾ ಮಾಡೋದಿಲ್ಲ, ಕಣ್ಣ ಮುಚ್ಚಿ ಬಿಡ್ತಾನ. ಈ ಒಂದು ಬಹಳ ಸೊಕ್ಕಾಗ್ಯದ, ಇವನ ಸೊಕ್ಕು ಮುರಿಬೇಕಂತ ಹೇಳಿ ಏನ್ ಮಾಡ್ತಾನೆ, ಇದ್ದಿರೋಂತೆಲ್ಲ ಸಂಪತ್ತೆಲ್ಲ ನಾಶ ಆಗಿ ಹೋಗ್ತೈತಿ. ಆತ ಏನು ಬಂಗಾರ ಕುರ್ಚಿ ತೂಗು ಮಂಚ ಮ್ಯಾಲ ಕುಂತು ಊಟ ಮಾಡುವಂತ ಗೌಡನ ಮನಿಯೊಳಗ ಹಾಳು ಬಿದ್ದು ಹೋಗ್ತೈತಿ. ಎಲ್ಲ ಮನಿತನ ಹೊಲ ಹಾಳಾಗ್ತೈತಿ, ಮನಿ ಹಾಳಾಗ್ತೈತಿ. ಎಲ್ಲ ಹಾಳಾಗಿ ಹೋದ ಮ್ಯಾಲ ಮಾಳಿಂಗರಾಯರು ಮಹಾತ್ಮ ಯೋಗಿ ಪುರುಷ, ಸಿದ್ಧಿ ಪುರುಷ, ಆತ ಏನ್ ಮಾಡ್ತಾನಂದ್ರ ಭಿಕ್ಷಾಟನೆಯನ್ನ ಮಾಡ್ಕೊಂತ ಗುರುವಿನ ಸೇವೆಯೊಳಗ ಮಗ್ಧನಾಗಿರುವಂತ ಅಷ್ಟಾಂಗ ಯೋಗಗಳನ್ನ ಬಲ್ಲಂತ ಮಹಾತ್ಮ ಯೋಗಿ ಪುರುಷ, ಸಿದ್ಧಿ ಪುರುಷನಾಗಿರುವ ಮಾಳಿಂಗರಾಯ ಮುತ್ಯನವರು ಒಂದು ದಿನ ಡಂಕನಾಡ ದೈಗೊಂಡನ ಮನಿ ಮುಂದೆ ಬಂದು ನಿಂತಾರೆ. ಭಿಕ್ಷಾಂದೇಹಿ ಅಂತಾರೆ. ಅಂದ ಕೂಡಲೇ ಒಳಗಿರುವಂತ ಗೌಡ ಅಂತಾನೆ. ಆ ಗೌಡನ ಮಡದಿ ಓಡಿ ಹೋಗಿ ಭಿಕ್ಷೆಯನ್ನ ನೀಡಕ್ ಹೋಗ್ತಾಳೆ ಮಹಾತ್ಮರಿಗೆ. ಓಡಿ ಹೋಗಿ ಭಿಕ್ಷಾ ನೀಡುವಂತ ಸಂದರ್ಭದೊಳಗ ಆ ಗೌಡ ಏನ್ ಮಾಡ್ತಾನೆ, ಗ ಆ ಡಂಕನಾಡ ಎನ್ನುವಂತ ವ್ಯಕ್ತಿ, ಏ ಹುಚ್ಚಿ, ಅವ್ರಿಗೆ ಯಾಕೆ ಭಿಕ್ಷೆ ನೀಡ್ತೀಯ? ನಾನ್ ಹಿಂಗೆ ದಾನ ಮಾಡೀನಿ, ಧರ್ಮ ಮಾಡಿದೀನಿ, ಮುಂದಾಳತ್ವ ವಹಿಸಿ ಎಲ್ಲವನ್ನ ಕಳ್ಕೊಂಡು ಕುಂತೀನಿ, ನೀನ್ ಮತ್ತೆ ಹೋಗಿ ದಾನ ಮಾಡ್ತೇನಂತ ಆತನ ಮಡದಿಗೆ ಬೈತಾನೆ. ಬೈದ ಕೂಡಲೇ ಅಮ್ಮ ಒಂದು ಅನ್ನೋದಿಲ್ಲ, ಎರಡು ಅನ್ನೋದಿಲ್ಲ, ಉಡಿಯೊಳಗೆ ತೊಂದು ಹೊಂಟಿದಂತ ರೊಟ್ಟಿ ಎಲ್ಲ ತಂದು ಹೊಳ್ಳಿ ಮತ್ತೆ ಅಡಿಗೆ ಮನಿ ಒಳಗಿಡ್ತಾಳೆ. ಇಟ್ಟು ಕೂಡ್ಲೇನೆ ಮಾಳಿಂಗರಾಯರ ಮನಸ್ಸಿಗೆ ಕಳ್ಳ ಚುರುಕ್ ಅಂತೈತಿ. ಏನು ಮಾಡಬೇಕು, ಈತನಿಗೆ ಏನಾದ್ರೂ ಮಾಡಿ ಬದಲಾವಣೆ ಮಾಡಬೇಕು, ಈತನಿಗೆ ಮತ್ತೆ ಹೋಗಿರುವಂತ ದೈವ ಮೇಲೆ, ದೇವರ ಮೇಲೆ ಆತನಿಗೆ ಮತ್ತೆ ಭಕ್ತಿಯನ್ನು ನೀಡುವಂಗ, ಶ್ರದ್ಧೆಯನ್ನು ನೀಡುವಂಗ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ಮಾಳಿಂಗರಾಯ ಬೀರದೇವರು ಕ್ವಾಣೂರು ಮಠದೊಳಗ ಧ್ಯಾನ ಸಕ್ತನಾಗಿ ಕುಂತಿದ್ದ. ಕೊಣ್ಣೂರು ಮಠಕ್ಕೆ ಹೋಗ್ತಾರೆ ಮಹಾತ್ಮ ಮಾಳಿಂಗರಾಯರು. ಆ ಆ ಗೌಡನ, ದೈಗೊಂಡ ಗೌಡನ ವಿಚಾರವನ್ನು ಹೇಳ್ತಾರೆ. ಯಪ್ಪ, ಇಲ್ಲಿ ಒಂದು ಮಾತು ಹೇಳ್ತೀನಿ ನಮ್ಮ ಪುಣ್ಯಾತ್ಮರೇ, ಗೌಡ ಅಂದ್ರೆ ಗೌಡಿಕಿ ಗೌಡ್ರಂತಲ್ಲ, ಆತನ ಡಂಕನಾಡ ದೈಗೊಂಡನಿಗೆ ಆ ಊರೊಳಗೆ ಗೌಡಿಕೆ ಅಂತ ಕೊಟ್ಟಿದ್ರು. ಆವಾಗ ಹಂಗೆ ಇತ್ತು, ಯಾರಾದ್ರೂ ಹಿರಿತನ ವಹಿಸ್ತಿದ್ರು ಅಂದ್ರೆ ಅವ್ರಿಗೆಲ್ಲರಿಗೆ ಗೌಡ್ರು ಅಂತಿದ್ರು ಊರೊಳಗ. ಆ ಒಂದು ನಿಟ್ಟಿನೊಳಗ ಹಿಂಗ್ ಹೋಗಿ ಅದು ಮಾಳಿಂಗರಾಯ ಮುತ್ತನವರು ಬೀರದೇವ್ರಿಗೆ ಹೇಳ್ತಾರೆ, ಹಿಂಗಾಗೈತೆಪ್ಪ ವಿಷಯ. ಹೇಳುದು ಕೂಡ್ಲೇನೆ, ಇಲ್ಲಪ್ಪ ನಂದೊಂದು ನಿಯಮ ಅದ, ಯಾರಿ ನನ್ನ ಮ್ಯಾಲ ಶ್ರದ್ಧೆ ಇಟ್ಟು ಭಕ್ತಿ ಇಟ್ಟು ಸೇವೆಯನ್ನ ಮಾಡ್ತಾರೋ ಅನುಷ್ಠಾನವನ್ನ ಮಾಡ್ತಾರೋ ಅವರಿಗೆ ಮಾತ್ರ ನಾನು ಶ್ರೀಮಂತವನ್ನ ಕೊಡ್ತೇನೆ, ಅವರಿಗೆ ಮಾತ್ರ ಅವ್ರು ಏನು ಬೇಡ್ತಾರಲ್ಲ ಆ ಒಂದು ಶಕ್ತಿಯನ್ನ ಕೊಡ್ತೇನೆ ಅಂತ ಬೀರದೇವ್ರು ಹೇಳೋದು ಕೂಡ್ಲೇನೆ ಮಹಾತ್ಮ ಮಾಳಿಂಗರಾಯವರು ಹೋಗಿ ಡಂಕನಾಡ ದೈಗೊಂಡನಿಗೆ ಹೇಳ್ತಾರೆ ಈ ಮಾತನ್ನ. ಹೇಳೋದು ಕೂಡ್ಲೇನೆ ಕೋಣೂರು ಮಠದೊಳಗೆ ಡಂಕನಾಡ ದೈಗೊಂಡ ಏನು ಮಾಡ್ತಾನಂದ್ರೆ ಒಂಟಗಾಲಿನ ಮ್ಯಾಲೆ ಅನುಷ್ಠಾನವನ್ನ ಮಾಡ್ತಾನೆ ಪುಣ್ಯಾತ್ಮರೇ. ಬೀರದೇವರ ಮುಂದೆ ನಿಂತುಕೊಂಡು ಒಂಟಗಾಲಿ ಮ್ಯಾಲ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಮೂರು ವರ್ಷ ಅನುಷ್ಠಾನ ಮಾಡ್ತಾನೆ. ಅನುಷ್ಠಾನ ಮಾಡಿದ ಮ್ಯಾಲ ಉಗ್ರರೂಪಿ ಆಗಿರುವಂತ ಬೀರದೇವರು ಆತನ ಮ್ಯಾಲ ಕೃಪಾ ಮಾಡ್ತಾರೆ. ನೋಡಪ್ಪ, ನೀನು ಮೂರು ವರ್ಷ ಏನ್ ಅನುಷ್ಠಾನ ಮಾಡಿಯಲ್ಲ, ಇದರ ಅನುಷ್ಠಾನದ ಶಕ್ತಿ ನನ್ನೊಳಗ ಬಂದೈತಿ, ಇದರಿಂದ ನಿನ್ನ ನಿನಗೆ ಏನು ಮಾಡ್ತೀನಿ ಅಂದ್ರೆ ಇಡೀ ನಿನ್ನ ಜನ್ಮವನ್ನು ಉದ್ಧಾರ ಮಾಡ್ತೇನೆ. ನಿನಗೆ ಹೋಗಿರುವಂತ ಲಕ್ಷ್ಮಿ, ನಿನ್ನನ್ನ ಒದ್ದು ಹೋಗಿರುವಂತ ಪುಣ್ಯದ ಲಕ್ಷ್ಮಿ, ದರಿದ್ರ ಲಕ್ಷ್ಮಿ ಏನ್ ಬಂದು ಕುಂತಳ ಅವಳನ್ನ ಹೊರಗೆ ತಳ್ಳಿ ಮತ್ತೆ ನಿನ್ನನ್ನ ಸುಲಕ್ಷ್ಮಿಯನ್ನಾಗಿ ಮಾಡ್ತೇನೆ, ನಿನ್ನನ್ನ ಶ್ರೀಮಂತನಾಗಿ ಮಾಡ್ತೇನೆ, ನಿನಗೆಲ್ಲವನ್ನ ದೊರಕಿಸ್ತೇನೆ ಅಂತ ಮಾತು ಕೊಡ್ತಾರೆ ಬೀರದೇವರು. ಇಷ್ಟಂದು ಕೂಡಲೇ ಗುರುವಿನ ಶಕ್ತಿ ನೋಡ್ರಿ ಅಂತದು. ಮನೆಯೊಳಗ ಇರುವಂತ ಬೀರದೇವ್ರನ್ನ ಆ ಡಂಕನಾಡ ದೈಗೊಂಡು ಎಲ್ಲವನ್ನ ಮುಗಿಸ್ಕೊಂಡು ಬೀರದೇವರ ಪಾದಿಗೆ ನಮಸ್ಕಾರ ಮಾಡಿ ಬಂದು ಮನೆಯೊಳಗ ಪಾದ ಹಾಕುತ್ತಾನೆ. ಅವತ್ತಿನಿಂದ ಕಳ್ಕೊಂಡಿರುವಂತ ಎಲ್ಲ ಸುಖದ ಸುಪ್ಪತ್ತಿಗೆಗಳು ಮತ್ತೆ ಆತನ ಹತ್ರ ಏನಾಗ್ತವಂದ್ರೆ ಅನೇಕ ರೀತಿಯಾಗಿರುವಂತಹ ವಸ್ತ್ರಗಳನ್ನ, ವೈಢೂರ್ಯಗಳನ್ನ, ಧನಧಾನ್ಯಗಳನ್ನ ಎಲ್ಲವೂ ಬಂದು ಡಂಕನಾಡ ದೈಗೊಂಡನ ಹತ್ರ ಸೇರ್ತಾವೆ. ಅಗರ್ಭ ಶ್ರೀಮಂತನಾಗ್ತಾನೆ, ಮತ್ತೆ ದಾನ ಧರ್ಮಗಳನ್ನ ಮಾಡ್ತಾನೆ. ಹಿಂಗೆ ಮಾಡ್ಕೊಂತ ಮಾಡ್ಕೊಂತ ಹೋಗುರದೊಳಗ ಆತನಿಗೆ ಏನ್ ಮಾಡುತ್ತಂದ್ರೆ ಗುರುವಿನನ್ನ ಮರೆತು ಬಿಡ್ತಾನೆ. ಪುಣ್ಯಾತ್ಮರ ಒಂದು ಮಾತು ಹೇಳ್ತೀನಿ, ನಮಗ ಶ್ರೀಮಂತಿಕೆ ಬರೋದು, ನಮಗೆ ದೌಳಿಕಿತನ ಬರೋದು, ನಮಗ ದೇವರ ಹಣ ಕೊಡೋದು ಎದಕ್ಕೆ ಕೊಡ್ತಾನೆ ಅಂದ್ರೆ ಪರರೋಪಕಾರಕ್ಕಾಗಿ. ಪರೋಪಕಾರಾಯ ಫಲಂತಿ ವೃಕ್ಷಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾರ್ಥಮಿದಂ ಶರೀರಂ. ಎಲ್ಲ ಈ ಒಂದು ಪರರ ಉಪಕಾರಕ್ಕಾಗಿ ಬಂದೈತಿ, ಧನ ಬಂದೈತಿ. ನಮಗೆಲ್ಲವನ್ನ ಸಂಪತ್ತನ್ನು ಒದಗಿಸುವುದು ಯಾವುದಕ್ಕಾಗಿ ಅಂತಂದ್ರೆ ಇನ್ನೊಬ್ಬರಿಗೆ ದಾನ ಧರ್ಮವನ್ನು ಮಾಡೋದು. ಯಾವತ್ತಾದ್ರೂ ಹಸು ಆಕಳು ತನ್ನ ಹಾಲು ತಾನೇ ಕುಡ್ದೈತೇನ್ರಿ? ಕುಡ್ದಿಲ್ಲ. ಯಾವತ್ತಾದ್ರೂ ಒಂದು ಮರ ತನ್ನ ಹಣ್ಣುಗಳನ್ನು ತಾನೇ ತಿಂದೈತೆ?
ತಿಂದಿಲ್ಲ. ಯಾವತ್ತಾದ್ರೂ ಒಂದು ನದಿ ತನ್ನ ನೀರನ್ನು ತಾನೇ ಕುಡ್ದೈತಾ? ಕುಡದಿಲ್ಲ. ನದಿ ನದಿ ಎಲ್ಲ ಯಾರಿಗಾಗಿ ಹರಿತೇವೆ ಅಂದ್ರೆ ಮನುಷ್ಯ ಜನ್ಮನಿಗಾಗಿ. ನಮಗಾಗಿ ನದಿ ಹರಿತಾ ಇದೆ. ಪ್ರತಿಯೊಂದು ಮರ ನಮಗಾಗಿ ಹಣ್ಣುಗಳನ್ನು ಕೊಡ್ತಾ ಇದ್ದಾವೆ. ಹಸು ನಮಗಾಗಿ ಹಾಲನ್ನ ಕೊಡ್ತಾ ಇದೆ. ಆದರೆ ಮನುಷ್ಯ ಜನ್ಮ ಆಗಿ ಹುಟ್ಟಿ ಬಂದಿವಂದ ಮ್ಯಾಲ ಎಲ್ಲವನ್ನ ತಿಳಿಯುವಂತ, ಎಲ್ಲವನ್ನ ಅರಿಯುವಂತ ಶಕ್ತಿ ಹೊಂದಿರುವಂತ ಮನುಷ್ಯ ಪರರ ಉಪಕಾರಕ್ಕಾಗಿ ದಾನ ಧರ್ಮವನ್ನ ಮಾಡಬೇಕು. ಗುರು ಕೊಟ್ಟಾಗ ದಾನವನ್ನ ಮಾಡಬೇಕು. ದೇವರು ಕೊಟ್ಟಾಗ ದಾನ ಧರ್ಮಗಳನ್ನ ಮಾಡ್ತಾ ಹೋದ್ರೆ ಮುಂದೊಂದು ದಿನ ಆ ದಾನ ಧರ್ಮ ಏನ್ ಮಾಡ್ತಾವಂದ್ರೆ ನಮ್ಮನ್ನ ಕೈ ಹಿಡಿದು ಎತ್ತುತ್ತವೆ. ಆದರೆ ಶ್ರೀಮಂತಿಕೆಯನ್ನ ಕೊಟ್ಟಿರುವಂತ ಭಗವಂತ ಬೀರ ದೇವರು ಈ ಕಡೆ ಏನ್ ಮಾಡ್ತಾನಂದ್ರೆ ಒಂದು ದಿನ ದೈಗೊಂಡನ ಭಕ್ತಿಯನ್ನ ಪರೀಕ್ಷೆ ಮಾಡಕ್ಕೆ ಪ್ರಾರಂಭ ಮಾಡ್ತಾರೆ. ಮಹಾತ್ಮ ಮಾಳಿಂಗರಾಯರು ಹೇಳ್ತಾರೆ, ನೋಡಪ್ಪ, ಅವಾಗೆಲ್ಲ ಕಳ್ಕೊಂಡಿದ್ನಲ್ಲ ಅವನ ಹೊಳ್ಳಿ ಮಠಕ್ಕೆ ಕರಿ. ಏನು ನಿಮ್ಮ ಶಿಶುಮಗ ಹೋದ ಮ್ಯಾಲ ಹೊಳ್ಳಿ ಗುರುವಿನ ಭೇಟಿಯಾಗಕ್ಕೆ ಬಂದಿಲ್ಲ, ಅಗರ್ಭ ಶ್ರೀಮಂತ ಆಗ್ಯಾನ, ಮತ್ತೆ ತೂಗು ಮಂಚ ಬಂದೈತೆ, ಬೆಳ್ಳಿ ತಾಟದಾಗ ಊಟ ಮಾಡಕತ್ತನಲ್ಲ, ಅವನು ನನ್ನ ಕರ್ಕೊಂಡು ಬಾ ಅಂತ ಕಳ್ಸಿದ್ರಂತೆ. ಮಹಾತ್ಮ ಮಾಳಿಂಗರಾಯರು ಮತ್ತೆ ದೈಗೊಂಡನ ಮನೆಗೆ ಬಂದ ಕೂಡಲೇ ಭವತಿ ಭಿಕ್ಷಾಂದೇಹಿ ಅಂತಾರೆ. ಈತ ಮತ್ತೆ ಕೊಬ್ಬಿದ್ದ. ದವಳಿಕೆ ಬಂತಂದ್ರ ಬಿಸಿಲಿನ ಇದು ಇದ್ದಂಗ ಅದು ಯಾವಾಗ ಇರುತ್ತಂತ ಗೊತ್ತಾಗೋದಿಲ್ಲ. ಬಿಸಿಲಿನ ನೆರಳಿದ್ದಂಗ ಛಾಯೆ ಯಾವಾಗ ಬರುತ್ತೆ ಗೊತ್ತಾಗಲ್ಲ, ಯಾವಾಗ ಹೋಗುತ್ತೆ ಗೊತ್ತಾಗಲ್ಲ. ಹಂಗ ಈತ ಬಂದ ಕೂಡ್ಲೇನೆ ಆತ ಕರೆದ ಕೂಡಲೇ ಮತ್ತ ಏನ್ ಮಾಡ್ತಾನಂದ್ರೆ ಯಾರಿಗೆ ದಾನ ಧರ್ಮವನ್ನು ಮಾಡೋದಿಲ್ಲ. ಮಹಾತ್ಮ ಮಾಳಿಂಗರಾಯಗಿರಿ ಮಾಡಿದ್ದನ್ನು ನೋಡಿ ಕೊಣ್ಣೂರು ಮಠದೊಳಗೆ ಬೀರದೇವರು ನೋಡ್ತಾ ಇರ್ತಾನೆ. ನೋಡಿದ ಕೂಡಲೇ ಸಿಟ್ಟಾಗ್ತಾನೆ. ನನ್ನ ಆತ್ಮೀಯ ಶಿಷ್ಯ ಜಗತ್ತಿನ ಉದ್ಧಾರಕ್ಕಾಗಿ ಜನಿಸಿ ಬಂದನ, ಆತ ಅನೇಕ ಪವಾಡ ಪುರುಷ, ಶಕ್ತಿವಂತ ಮಹಾತ್ಮ ಮಾಳಿಂಗರಾಯರಿಗೆ ಅವಮಾನ ಮಾಡ್ತಾ ಇದ್ದಾನಲ್ಲ ಅಂತ ಬೀರದೇವರ ಮನನೊಳಗೆ ನೊಂದುಕೊಂಡು ಅವನಿಗೆ ಏನ್ ಮಾಡ್ತಾರಂದ್ರೆ ಕೊಟ್ಟಿರುವಂತ ಶ್ರೀಮಂತಿಕೆಯನ್ನೆಲ್ಲ ಮತ್ತೆ ಕಬಳಿಸ್ಕೊಂತಾರೆ. ಇತ್ತ ಹ್ಯಾಂಗ ಆಗತ್ತೆ ಅಂತಂದ್ರೆ ಪುಣ್ಯಾತ್ಮರೇ, ದೈಗೊಂಡನ ದೈಗೊಂಡ ಗೌಡನ ವ್ಯವಸ್ಥೆ ಎಲ್ಲಿ ಕೈ ಇಡ್ತಿದ್ದ ಅಲ್ಲೆಲ್ಲ ಬಂಗಾರ ಇರ್ತಿತ್ತು, ಎಲ್ಲಿ ಕೈ ಇಡ್ತಿದ್ದ ಅಲ್ಲೆಲ್ಲ ಬೆಳ್ಳಿ ಇರ್ತಿತ್ತು, ಯಾವ ಆಸ್ತಿಗೆ ಕೈ ಹಾಕ್ತಿದ್ದ ಅದೆಲ್ಲ ತನ್ನಂತೆನೆ ಆಗ್ತಿತ್ತು. ಬೀರದೇವರು ಯಾವಾಗ ಆ ದೈಗೊಂಡನ ಮ್ಯಾಲ ಮುನಿಸುಗೊತ್ತಾನೋ ಮನಿಯೊಳಗ ಎಲ್ಲಿ ಕೈ ಇಡ್ತಾನ ಅಲ್ಲಿ ನಾಗರಾವು ಸಿಗುತ್ತಾವೆ, ಮನಿಯೊಳಗೆ ಎಲ್ಲಿ ಕೈ ಇಡ್ತಾನ ಅಲ್ಲಿ ಕರಿ ಚೋಳು ಸಿಗುತ್ತಾವೆ, ಎಲ್ಲಿ ಕೈ ಇಡ್ತಾನ ಅಲ್ಲಿ ಹಾಳ ಮಣ್ಣು ಸಿಗಕ್ಕ ಪ್ರಾರಂಭ ಆಗುತ್ತೆ. ದೇವ್ರು ಹೆಂಗ ಕಿತ್ಕೊಳಕ ನಿಂತನ ಅಂದ್ರ ದೈಗೊಂಡ ಗೌಡ ರೇಷ್ಮಿ ಪಟಕ, ರೇಷ್ಮಿ ಅಂಗಿ, ಗಡ್ಡಿ ಚಪ್ಪಲ್ ಹಾಕೋತಿದ್ದ. ಕೊನೆಗೆ ಅವನ ಪರಿಸ್ಥಿತಿ ಹೆಂಗೈತಂದ್ರೆ ಎಲ್ಲ ಕಳ್ಕೊಂಡ ಹರಕ್ ಬಟ್ಟಿ ಹಾಕೊಂಡು ತಿರುಪಿ ಹಂಗ ತಿರ್ಗಾಕ ಪ್ರಾರಂಭ ಮಾಡ್ದ. ಮಾಳಿಂಗರಾಯ ಮುತ್ಯ ಬಂದ್ ಅಂತಾನ, ಒಂದು ದಿನ ನಾನು ನಿನ್ನ ಭಿಕ್ಷೆಕ್ ಬಂದಿದ್ದೆ ನಿನ್ನ ಮನೆಗೆ, ನೀನ್ ಹೆಂಗ ನನಗ ಅವಮಾನ ಮಾಡಿ ಕಳಿಸಿ ಅದೇ ರೀತಿ ನನ್ನ ಬೀರ ದೇವ್ರಿಗೆ ಅವಮಾನ ಆಗ್ಯದ, ಅದಕ್ಕೆ ನಿನಗೆ ಇದೇ ಸ್ಥಿತಿ ಬಂದದ ಅಂತ ಮಾಳಿಂಗರಾಯ ಮಾಳಿಂಗರಾಯ ದೇವ್ರು ಹೇಳ್ತಾರೆ.
ದೈಗೊಂಡ ಗೌಡಿಗೆ ಅವಾಗ ಕಬರ್ ಆಗ್ತೈತಿ, ಅವಾಗ ಅರಿವು ಆಗ್ತೈತಿ, ಯಪ್ಪ ನನ್ನಿಂದ ತಪ್ಪಾಯ್ತು, ನಾನು ಇನ್ನೊಮ್ಮೆ ಇಂಥ ಕೆಲಸ ಮಾಡಲ್ಲ, ನಾನು ಇನ್ನೊಮ್ಮೆ ನಿನಗೇನು ಅನ್ನಲ್ಲ, ನಾನು ಹೋಗಿರುವಂಥದ್ದು ಎಲ್ಲ ನನಗೇನು ಮಾಡು ಮತ್ತೆ ಮರುಕಳಿಸಂತ ತಿಳ್ಕೊಂಡು ಹೇಳಿ. ವಿಷಯ ಭಾಳ ಐತಿ ಪುಣ್ಯಾತ್ಮರೇ, ಇನ್ನು ಪೂಜ್ಯರು ಮಾತನಾಡೋರು ಅದಾರ.